ಲೋಕಸಭೆ ಚುನಾವಣೆ ಹಿನ್ನೆಲೆ ಎಲ್ಲಾ ಸಮಾಜದವರ ಸಭೆ ಮಾಡುತ್ತಿದ್ದೇವೆ ಎಂದು ಧಾರವಾಡದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಇಂದು ಧಾರವಾಡದಲ್ಲಿ ಲಿಂಗಾಯತ ಸಮಾಜದ ಸಭೆ ನಡೆಸಿದ ನಂತರ ಮಾತನಾಡುತ್ತಾ, ನಮ್ಮ ಪಕ್ಷದ ಎಲ್ಲಾ ಸಮಾಜದ ಮುಖಂಡರನ್ನು ಕರೆದು ಸಭೆ ನಡೆಸಿ ಅವರ ಸಲಹೆಗಳನ್ನು ಪಡೆಯುತ್ತಿದ್ದೇವೆ. ಅವರ ಸಲಹೆಯಂತೆ ಚುನಾವಣೆ ಎದುರಿಸಲಿದ್ದೇವೆ.
ಎಲ್ಲ ಸಮಾಜದವ್ರನ್ನ ಕರೆಸ್ತಾ ಇದ್ದೀವಿ, ಮಾತನಾಡ್ತಾ ಇದ್ದೀವಿ. ಎಲ್ಲ OBC ಸಮಾಜಗಳನ್ನ ಕರೆಸಿದ್ದೀವಿ, SC ಸಮಾಜ, ST ಸಮಾಜ, ವೀರಶೈವ ಸಮಾಜ, ಮರಾಠ ಸಮಾಜ, ಎಲ್ಲ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳನ್ನ ಕರೆಸಿ ಯಾವ ರೀತಿ ಚುನಾವಣೆ ಎದುರಿಸಬೇಕಂತೇಳಿ ಎಲ್ಲರ ಜೊತೆ ಅವರೊಂದು ಸಜೆಷನ್ಗಳನ್ನ ತೊಗೊಂಡು ಮುಂದೆ ಬರ್ತಕ್ಕಂಥಗಳಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆಸ್ತಾ ಇದ್ದೀವಿ.
ದೇಶದಲ್ಲಿ modi ತುಂಬಾ ಕೆಲಸ ಮಾಡಿದ್ದಾರೆಂದು ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ನಾನು ಕೇಳಿದ ಪ್ರಶ್ನೆಗಳಿಗೆ ಜೋಶಿ ಇನ್ನೂ ಉತ್ತರ ಕೊಟ್ಟಿಲ್ಲ. ನಮ್ಮ ಜೊತೆ ಚರ್ಚೆಗೂ ಬರುತ್ತಿಲ್ಲ. ಕೆಲಸ ಮಾಡಿದ್ದರೆ ಮನೆಯಲ್ಲಿ ಕುಳಿತು ವೋಟ್ ಕೇಳಬಹುದಲ್ವಾ? 4 ಲಕ್ಷ ಲೀಡ್ನಿಂದ ಗೆಲ್ಲುತ್ತೇವೆ ಅಂತಾರೆ. ಟಿವಿ ಪೇಪರ್ನಲ್ಲಿ ಸುಳ್ಳು ಅಂಕಿ ಅಂಶದ ಜಾಹೀರಾತು ಕೊಡ್ತಾರೆ.
ಮತ್ತು ಜೋಶಿಯವರು ಪ್ರಧಾನಮಂತ್ರಿಯವರು ಏನು ಮಾಡಿದ್ರು ಅಂತ ಗುರ್ತಿದ್ರೆ ಇಷ್ಟ್ಯಾಕೆ ಪಬ್ಲಿಸಿಟಿ ತೊಗೋಬೇಕು? TV off ಮಾಡಕ್ಕೆ ಹೇಳ್ರಲ್ಲ. ಮತ್ತೆ TV off ಮಾಡಿ ಒಂದೇ ಸರಿ ಒಂದು ದಿವಸ ಈ ದೇಶಕ್ಕೆ ಮಾತಾಡ್ಬಿಟ್ರೆ ಆಯ್ತಲ್ಲ. ದಿನ ಬೆಳಗ್ಗಿದ್ರೆ ಇಷ್ಟ್ಯಾಕೆ TV ಪ್ರಚಾರ ತೊಗೋಬೇಕು? ಇದೇ ಚಾಲೆಂಜ್ ಇದೆ ನಮಗೆ. ಏನೋ ಪ್ರಹ್ಲಾದ್ ಜೋಶಿ ಅವ್ರು ಏನು ಹೇಳ್ತಾ ಇದ್ದಾರೆ, ಚರ್ಚೆಗೂ ಬರಲಿಲ್ಲ, ಕೇಳಿದ ಪ್ರಶ್ನೆಗೆ ಯಾವ ಉತ್ತರನೂ ಕೊಡಲಿಲ್ಲ, ನಮ್ಮ ಮೇಲೆ ಸುಳ್ಳು ಹೇಳೋದಕ್ಕಿಂತ ಜಾಸ್ತಿ ಯಾಕೆ ಮತ್ತೆ ಇಷ್ಟ್ಯಾಕೆ ಪ್ರಚಾರ ಬೇಕಂತ ಪ್ರಧಾನಮಂತ್ರಿ ಅವರಿಗೆ? ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ ಬಿಡ್ರಿ, ಮನೆಗಿರಲ್ಲ. ಮತ್ತೆ ಮನೆಗಿದ್ದು ಓಟ್ ಕೇಳ್ಬೋದಲ್ಲ. 4 ಲಕ್ಷ ಓಟ್ನ ಗೆಲ್ತೀವಿ ಅಂತ ಹೇಳಿಲ್ಲ ಅವರು. ಯಾರು ಹೇಳಿದ್ದು? ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೆಲಸ ಮಾಡಿ, ಹಂಗಾಗಿ modi ಸಾಹೇಬ್ರೆಲ್ಲ ಮನೆ ಮನೆಗೆ ಕೆಲಸ ಮಾಡಿಬಿಟ್ಟಿದ್ರೆ ಮತ್ತೆ ಮನೆಗೆ ಕೂತ್ಕೊಂಡು ಓಟ್ ಕೇಳ್ಬೇಕು. ಇಷ್ಟ್ಯಾಕೆ ಪಬ್ಲಿಸಿಟಿ ಮಾಡ್ಕೊಂತಿರ್ಬೇಕು ದಿನ ಬೆಳಗ್ಗೆ ಎದ್ರೆ? 10-10 ನಿಮಿಷಕ್ಕೆ ಒಂದೊಂದು ಆ್ಯಡ್ಗಳು, ಯಾವುದು ಟಿವಿನಾಗ ನೋಡಿದ್ರೆ ಅವ್ರದ್ದೇ ಆ್ಯಡು, ಯಾವುದು ಪೇಪರಾಗ ನೋಡಿದ್ರೆ ಅವ್ರದ್ದೇ ಆ್ಯಡು, ಅದ್ರಲ್ಲಿ ಮತ್ತೆ ಸುಳ್ಳು ಇರ್ತಕ್ಕಂಥ ಆ್ಯಡ್ಗಳು, ಸುಳ್ಳು ಅಂಕಿಅಂಶಗಳು ಹೇಳ್ತಕ್ಕಂಥದ್ದು ಎಷ್ಟು ದಿವಸ ನಡೆಸ್ತಾರೆ ಹೇಳ್ರಿ. ಮತ್ತೆ ಅಷ್ಟಿದ್ರೆ ಬಿಡ್ರಿ, ಮತ್ತೆ ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ, ಮತ್ತೆ ಕೇಳಬಾರ್ದಲ್ಲ ಓಟ್ ಬಂದು, ಇಷ್ಟ್ಯಾಕೆ ಕೇಳ್ಬೇಕು ಮತ್ತೆ?
ದೇಶದ ಜನತೆಗೆ ಮೂಲಭೂತ ಸೌಕರ್ಯ ಏನು ಮಾಡಿದೀರಾ? ನಿರ್ಮಲಾ ಸೀತಾರಾಮನ್ 3 ಕೋಟಿ ಜನರಿಗೆ ಮನೆ ಅಂತಾರೆ, modi 4 ಕೋಟಿ ಮನೆ ಕೊಟ್ಟಿದ್ದೇವಿ ಅಂತಾರೆ. ಪ್ರಧಾನಮಂತ್ರಿ ಮನೆಗಳು ಎಲ್ಲೆಲ್ಲಿ ಬಂದಿವೆ ತೋರಿಸಿ. PM relief fund ಬಗ್ಗೆ ಮಾಹಿತಿ ಕೊಡುವಿರಾ? ಕೋವಿಡ್ ಸ್ಕ್ಯಾಮ್ ಬಗ್ಗೆ ಮಾತನಾಡುತ್ತಿಲ್ಲ ಏಕೆ? ರಾಹುಲ್ ಸೋನಿಯಾ ಗಾಂಧಿ ಬಗ್ಗೆ ಆರೋಪ ಮಾಡ್ತಾರೆ. 10 ವರ್ಷ ಅಧಿಕಾರದಲ್ಲಿ ಅವರೇ ಇದ್ರಲ್ವಾ, ತನಿಖೆ ಮಾಡಿಸಬಹುದಿತ್ತಲ್ವಾ? 23 ಜನ ಇಡಿ ಸಿಬಿಐ ಕೇಸ್ ಇದ್ದವರನ್ನು ಪಕ್ಷಕ್ಕೆ ತೆಗೆದುಕೊಂಡಿದ್ದಾರೆ. ಸುಳ್ಳು ಹೇಳುವುದೇ bjp. ಪ್ರಹ್ಲಾದ್ ಜೋಶಿಗೆ ಬಾಯಿಪಾಠ ಆಗಿದೆ ಎಂದು bjp ವಿರುದ್ಧ ಗುಡುಗಿದರು.
ಕಳೆದ 10 ವರ್ಷ ಆಗೈತೆ ಏನು ಹೇಳ್ರಿ? ಲೋಕಸಭೆ ಚುನಾವಣೆ ಆದ್ಮೇಲೆ ಏನಾಗತ್ತೆ ಅದೆಲ್ಲ ಬೇಡ. 10 ವರ್ಷ ಏನು ಮಾಡಿರಿ ಹೇಳ್ರಿ. ನಾವೇನು ಬೇಸಿಕ್ ರೇಟನ್ನು ಕೇಳ್ತಾ ಇದ್ದೀವಿ, ಮೂಲಭೂತ ಸೌಕರ್ಯಗಳು ಈ ದೇಶದ ಜನಕ್ಕೆ ಏನು ಮಾಡಿದಿರಿ? ಎಷ್ಟು ಮನೆಗಳು ಕಟ್ಟಿ, ಆ ಮನೆಗಳು ಸುಳ್ಳು ಹೇಳ್ತಾರೆ. ನಿರ್ಮಲಾ ಸೀತಾರಾಮರವರು ಪಾರ್ಲಿಮೆಂಟ್ನಲ್ಲಿ 3 ಕೋಟಿ ಅಂತ ಹೇಳ್ತಾರೆ, ತಕ್ಷಣ ಎರಡನೇ ದಿವಸ ಪ್ರಧಾನಮಂತ್ರಿಯವರು 4 ಕೋಟಿ ಅಂತ ಹೇಳ್ತಾರೆ, ಒಂದೇ ದಿನಕ್ಕೆ, ಒಂದೇ ದಿನಕ್ಕೆ. ಸೊ ಈ ಥರ ಸುಳ್ಳು ಹೇಳಿ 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 ಜನಕ್ಕೆ ಈಗ ಬರಲ್ಲ, ನೀವು ಹಳ್ಳಿಗಳಿಗೆ ಬರಲ್ಲ. ಪ್ರಧಾನಮಂತ್ರಿ ಮನೆಗಳು ಎಷ್ಟು ಬಂದಾವ ನೋಡಿ ಬರಲ್ಲ. ಈಗ ನೀವು ಇಲ್ಲಿದ್ರೆ ತಾನೇ ಪ್ರಶ್ನೆಯವರು ಜೋಶಿ ಅವ್ರಿಗೆ ಕೇಳ್ರಿ, ಬಂದು ತೋರಿಸ್ರಿ. ಪ್ರಧಾನಮಂತ್ರಿ ಅವ್ರ ಮನೆಗಳು ಎಲ್ಲೆಲ್ಲಿ ಬಂದಾವ, ಯಾವ ಹಳ್ಳಿಗಳಿಗೆ ಬಂದಾವ ತೋರಿಸ್ಬೇಕಲ್ಲ.
ಯಾಕೆ ರೀ ಅವ್ರು ರೀ 2G scam 3G scam ಮಾಡಕ್ಕೆ ಅವ್ರಿಗೆ ಏನಂದ್ರಿ, ಅವ್ರಿಗೇನು ನೈತಿಕತೆ ಏನ್ರಿ ಏನ್ರಿ? ಬದಲು ಈ ದೇಶದಲ್ಲಿ ಏನು ಈ PM relief fund ತೊಗೊಂಡಿದಾರ ದುಡ್ಡು, ಆ ದುಡ್ಡನ್ನ ಮಾಹಿತಿ ಕೂಡ ಕೇಳಿ, ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡಿ ಕೇಳ್ರಿ, ಕೋಲ್ ಸ್ಕ್ಯಾಮ್ ಬಗ್ಗೆ ಮಾತನಾಡಿ ಕೇಳ್ರಿ. ಅದಾನಿ ಪೋರ್ಟ್ನಲ್ಲಿ ಒಂದೇ ದಿನದಲ್ಲಿ ಸುಮಾರು 32,000 ಕೋಟಿ ದೇಶದ ಡ್ರಗ್ಸ್ ಸಿಕ್ಕಿದೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಮಾತನಾಡಿ ಕೇಳಿದ್ರ ಬಗ್ಗೆ. ಸುಮ್ಮನೆ rahul gandhi ಬಗ್ಗೆ ಮಾತನಾಡಿದೆ, ಸೋನಿಯಾ ಗಾಂಧಿ ಬಗ್ಗೆ ಮಾತನಾಡಿದೆ, 10 ವರ್ಷದಲ್ಲಿ ನಾವು ಅಧಿಕಾರದಲ್ಲಿಲ್ಲ, ಎಲ್ಲ ಎನ್ಕ್ವೈರಿ ಮಾಡ್ಬೋದಾಗಿತ್ತಲ್ಲ. ಎನ್ಕ್ವೈರಿ ಮಾಡಕ್ಕೆ ಏನಾಗಿತ್ತು ಅವ್ರ ಕೈಲಿ? 25 ಜನಕ್ಕೆ ಇಡಿ ಇರ್ತಕ್ಕಂಥವ್ರಿಗೆ, CBI ಇರ್ತಕ್ಕಂಥವ್ರಿಗೆ ಪಾರ್ಟಿನ ಕರ್ಕೊಂಡಿದ್ದಾರೆ, 23 ಜನ ಕರ್ಕೊಂಡಿದ್ದಾರೆ. ಸುಮ್ಮನೆ ಯಾಕೆ ಮಾತನಾಡ್ತಾರೆ ಸಾಕು ಹೇಳ್ರಿ. ನೋಡ್ರಿ, rahul gandhi ವಿರುದ್ಧ ಸೋನಿಯಾ ಗಾಂಧಿ ವಿರುದ್ಧ ಮಾತನಾಡೋ ಜೋಶಿ ಸಾಹೇಬ್ರು ನಿಂದ್ರಸಕ್ಕೆ ಹೇಳ್ರಿ. ಏನೇನೋ ಇದ್ರೆ 10 ವರ್ಷದಲ್ಲಿ ಏನು ಮಾಡಿದ್ರೆ ಹೇಳಕ್ ಹೇಳ್ರಿ ಸಾಕು, ಇವೆಲ್ಲ ಸುಳ್ಳು ಹೇಳಕ್ ನಿಂದ್ರಸಕ್ಕೆ ಹೇಳ್ರಿ ಅವ್ರಿಗೆ.